Hi hello friends, welcome back to our channel. ಸ್ನೇಹಿತರೆ, Karna Serial ಇದೀಗ ವಿಭಿನ್ನವಾದ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳನ್ನು ಕೊಡ್ತಾ ಮುಂದೆ ಸಾಗ್ತಿದೆ. ನಿತ್ಯ ಜೊತೆ ಕರ್ಣನ ಮದುವೆ ಆಗೇ ಹೋಯಿತು ಅನ್ನುವಂತಹ ಪ್ರೋಮೋವನ್ನು ತೋರಿಸಿದ್ದ Zee Kannada ವಾಹಿನಿ ಇದೀಗ ಮತ್ತೊಂದು ಪ್ರೋಮೋವನ್ನು ಬಿಡುಗಡೆ ಮಾಡಿದೆ. ಈ ಪ್ರೋಮೋದಲ್ಲಿ ನಿತ್ಯ ಮತ್ತೆ ಕರ್ಣ ಮದುವೆ ಆಗಲ್ಲ, ನಿಧಿ ಮತ್ತೆ ಕರ್ಣನ ಜೋಡಿಯೇ ಶಾಶ್ವತ ಅಂತ ಜೋಗತವ ಹೇಳಿದ್ದಾರೆ. ಹಾಗಾದ್ರೆ ಏನಿದು ಹೊಸ ಟ್ವಿಸ್ಟ್ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ Karna Serial ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಇದೀಗ ಕರ್ಣ ಹಾಗೂ ನಿಧಿಯ ಮದುವೆ ಆಗೋದು ಪಕ್ಕ ಅಂತ ಹೇಳಲಾಗ್ತಿದ್ದು, ಜೋಗತವ ಹೇಳಿರ್ತಕ್ಕಂಥ ಮಾತಿನ ಒಳಾರ್ಥ ಕೇಳಿ ಪ್ರೇಕ್ಷಕರಂತೂ ಫುಲ್ ಖುಷಿಯಾಗಿದ್ದಾರೆ. ಈ ಒಂದು ಪ್ರೋಮೋದಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಮೊದಲಿಗೆ ಇದೀಗ ರಮೇಶ್ ಅವರ ನಿಜವಾದ ಮಗನಿಗೆ ಕರ್ಣ ಕಪಾಲ ಮೋಕ್ಷವನ್ನ ಮಾಡಿದ್ದಾರೆ. ಹೌದು, ನಿತ್ಯ ಮದುವೆಗೋಸ್ಕರ ಹಗಲಿರುಳು ಕಷ್ಟಪಡ್ತಿರ್ತಕ್ಕಂಥ ಕರ್ಣ ನಿಧಿಗೆ ಸ್ವತಃ ಜೋಗತವ ಬಂದು ಮುಂದಿನ ದಾರಿಯ ಬಗ್ಗೆ ಸುಳಿವು ನೀಡಿರೋದು ಒಂದ್ ಕಡೆಯಾದ್ರೆ, ರಮೇಶ್ ಸ್ವಂತ ಮಗ ಸಂಜಯ್ ಹಾಗೂ ನಿಧಿ ನಡುವೆ ಜಗಳ ನಡೆದಿದ್ದು, ನಿಧಿ ಸಂಜಯ್ಗೆ ವಿಶ್ ಮಾಡಲು ಕೇಕನ್ನ ತಂದಿರ್ತಾಳೆ. ಆ ಕೇಕನ್ನ ಕಿತ್ಕೊಂಡು ರಮೇಶ್ ಅವರ ಮಗ ಸಂಜಯ್ ಅವರ ಅಮ್ಮನ ಮುಖಕ್ಕೆ ಬಳಿಯುವ ಪ್ರಯತ್ನ ಮಾಡಿದಾಗ ನಿಧಿ ಕೋಪದಿಂದ ಸಂಜಯ್ ಕಪಾಲಕ್ಕೆ ಹೊಡಿತಾಳೆ. ಆಗ ರೊಚ್ಚಿಗೆದ್ದ ಸಂಜಯ್ ಅವಳನ್ನ ಹಿಡಿದು ಆಕೆಗೆ ಮುತ್ತಿಡಲು ಪ್ರಯತ್ನವನ್ನ ಮಾಡ್ತಿರ್ತಾನೆ. ಅಷ್ಟರಲ್ಲಿ ಕರ್ಣ ಬಂದು ಇದು ನಿನ್ನ ಸಂಸ್ಕೃತಿ ಹಾಗೆ ನಿನ್ನ ಒಂದು ಕೆಟ್ಟತನವನ್ನ ತೋರಿಸುತ್ತೆ ಅಂತ ಜೋರಾಗಿ ಗದರಿರ್ತಾನೆ. ಇದೆಲ್ಲವನ್ನ ನೋಡಿದಂತಹ ರಮೇಶ್ ಮಗನಿಗೆ ಸಮಾಧಾನವನ್ನ ಮಾಡ್ತಾ ಮಗ ಹಾಗೂ ತಂಗಿಗೆ ಒಂದು ವಿಚಾರವನ್ನ ಹೇಳ್ತಾನೆ. ಕರ್ಣನಿಗೆ ಕೆಡ್ಡ ತೋಡಿದ್ದೀನಿ ಅಂತ ಹೇಳ್ತಾನೆ. ಆಗ ರಮೇಶ್ ತಂಗಿ, ನೀವು ಕೆಡ್ಡ ತೋಡಿದ್ರೆ ಅವನ್ನ ಎತ್ತಕ್ಕೆ ನಿಧಿ ಇರ್ತಾಳಲ್ಲ ಅಂತ ಹೇಳ್ತಾಳೆ. ಆಗ ಕರ್ಣ ನಿಧಿ ಒಂದಾಗಲ್ಲ, ಅವನು ನಿತ್ಯನ್ನೇ ಮದುವೆ ಆಗೋದು ಅಂತ ಹೇಳಿರ್ತಾನೆ. ಸೊ ಇದೆಲ್ಲವನ್ನ ಕರ್ಣನ ಅಮ್ಮ ಕೇಳಿಸ್ಕೊಂಡಿರ್ತಾಳೆ. ಕರ್ಣನಿಗೆ ಬಂದ್ಬಿಟ್ಟು ಹೇಳ್ತಾಳೆ, ನಿನ್ನ ಹಾಗೆ ನಿತ್ಯ ಮದುವೆ ಮಾಡೋಕೆ ನಿಮ್ಮಪ್ಪ ತಯಾರಿ ಮಾಡ್ಕೊಳ್ತಿದ್ದಾರೆ ಅಂತ. ಸೊ ಇದೊಂದ್ ಕಡೆ ಆದ್ರೆ ಜೋಗತವ ಬಂದು ಸದ್ಯ ನಿಮ್ಮಿಬ್ಬರ ಕಷ್ಟಗಳು ಸಾಕಷ್ಟು ಇದೆ, ಕಷ್ಟಗಳಿಗೆ ನೀವು ಸಾಕ್ಷಿಯಾಗ್ತೀರಾ, ನಿಮ್ಮಿಬ್ಬರ ದಾರಿಯಲ್ಲಿ ಹೃದಯ ಬೇರೆ ಐತೆ, ಮನುಷ್ಯರು ಮಾಡಿದ ಜೋಡಿ ತಾತ್ಕಾಲಿಕ, ದೇವ್ರು ಮಾಡಿದ ಜೋಡಿ ಶಾಶ್ವತ ಅಂತ ಹೇಳಿರ್ತಕ್ಕಂಥ ವಿಡಿಯೋ ವೈರಲ್ ಆಗಿದ್ದು, ಸದ್ಯ ಮನುಷ್ಯರು ಮಾಡಿದ ಅಂತ ಹೇಳಿದ್ರೆ ವಿಲನ್ ಮಾಡಿರ್ತಕ್ಕಂಥ ಜೋಡಿ ತಾತ್ಕಾಲಿಕ, ದೇವರು ಮಾಡಿರ್ತಕ್ಕಂಥ ಜೋಡಿ ಅಂದ್ರೆ ನಿಧಿ ಮತ್ತೆ ಕರ್ಣನ ಜೋಡಿ. ಸೊ ಅವರಿಬ್ರು ಮಾಡಿರ್ತಕ್ಕಂಥ ನಿತ್ಯ ಕರ್ಣನ ಜೋಡಿ ಯಾವತ್ತೂ ಒಂದಾಗಲ್ಲ, ದೇವ್ರು ಮಾಡಿರ್ತಕ್ಕಂಥ ಜೋಡಿನೇ ಒಂದಾಗೋದು ಅನ್ನೋದು ಇದರ ಒಳಾರ್ಥ ಅಂತ ಪ್ರೇಕ್ಷಕರು ಹೇಳ್ಕೊಳ್ತಿದ್ದಾರೆ. ಬಟ್ ಧಾರಾವಾಹಿ ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ಮುಂದಿನ ದಿನಗಳಲ್ಲಿ ಕಾದ್ ನೋಡಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.